ಹಲೋ, ಹೇಳು ಸುಶೀಲಾ. ಅಯ್ಯೋ ನನ್ನ ಚಂದ ಏನು ಅಂತ ಹೇಳಿ ಬಾ. ನಿಮ್ಮದು ಅನ್ನೋದು ನಮ್ಮ ಹಣೆ ಬರದಲ್ಲಿ ಬರ್ದಿಲ್ಲ. ಭಗವಂತ ನನಗೆ ದೊಡ್ಡ ಮೋಸ ಮಾಡಿಬಿಟ್ಟ. ಮನೇಲಿ ಯಾವ್ಯಾವ ಬಂದವೆ ಬ್ಯಾಡ್ದಿಲ್ದವು. ನಾವು ಅಂದರೆ ಅವು ಸತ್ತಿದ್ವಲ್ಲ, ಅವು ತಿರ್ಗಾ ಅದು ಹಿಂಗೆ ಬದುಕಿವೋ ಅದೇನು ಕಾಣೇನೋ ಕಾಣೆ. ನನಗಂತೂ ಇವಾಗ ಬಂದು ಒಕ್ಕರಿಸ್ಕೊಂಡವೆ ನನ್ನ ಹಣೆ ಬರಕೆ. ಏನು ಬಡ್ಕಂಡು ಸಾಯನ ಹೇಳು. ನಂಗಿಲ್ಲ ಬಿಡಂಗಿಲ್ಲ. ಈ ನನ್ನ ಗಂಡ ಮುಂಡೆ ಮಗ ಅವನಲ್ಲ, ಅವನಿಂದಲೇ ಇಷ್ಟೆಲ್ಲ ಆಯ್ತಿರೋದು. ಆ ಲೋಪ ನನ್ನ ಮಗ ಸರಿಯಾಗಿದ್ದಿದ್ರೆ ಇವೆಲ್ಲ ಏನೂ ಆಯ್ತಾ ಇರಲಿಲ್ಲ. ಅವನೇ ಹೋಗಿ ಕರ್ಕೊಂಬಂದವನೇ ಮುಂಡೆ ಮಗ ನನ್ನ ಜೀವನ ಹಾಳು ಮಾಡೋಕ್ಕೆ. ನನಗೂ ನನ್ನ ಮಗಳು ಬಾಳ್ಗುವ ಕುಕ್ಕೆ ಇಕ್ಬಿಟ್ರು. ಸಾಲದು ಅಂತ ನನ್ನ ಮಗಳು ಜೀವನವ ಇವಳು ಮಗಳು ಕಿತ್ಕೊಂಬಿಟ್ಲು. ಸೀಮೆಗಿಲ್ದಿರ ಮಗಳು, ಸೀಮೆಗಿಲ್ದಿರ ಮಗ. ಥು.
ನಾವು ನೋಡ್ತಾನೆ ಇದೀವಿ ಬಂದಾಗಿಂದನೂ ತುಂಬ ಆಡ್ತಾ ಇದ್ದೀರಾ. ಏನಕ್ಕೆ ಹಿಂಗೆಲ್ಲ ಮಾತಾಡೋದು ನೀವು? ನಿಮಗೆ ಎಷ್ಟು ಅಧಿಕಾರ ಇದೆಯೋ ನಮಗೂ ಅಷ್ಟೇ ಇದೆ. ಜಾಸ್ತಿ ಮಾತಾಡೋಕ್ಕೆಲ್ಲ ಬರಬೇಡಿ ನೀವು.
ಅಯ್ಯೋ ಮಾಡ್ತೀನಿ ಇರು ಆಮೇಲೆ. ನಾ ಯಾಕೋ ಬೊಗಳ್ತಾ ಇದೆ.
ಎಷ್ಟು ನಿಮಗೆ ದುರಂಕಾರ ನಿಮಗೆ? ನಾಯಿ ಅಂತ ಕೇಳ್ತೀರಾ? ಕರೆಕ್ಟಾಗಿ ಮಾತಾಡಿದ್ರೆ ಸರಿ, ಇಲ್ಲಾಂದರೆ ನೋಡಿ ಏನು ಮಾಡಬೇಕಾಗುತ್ತೆ ಅಂತ. ತುಂಬ ಜಾಸ್ತಿ ಆಡಕ್ಕೆ ಬರಬೇಡಿ ನೀವು. ನಮ್ಮ ಅಮ್ಮನ ಜೀವನವ ನೀವು ಹಾಳು ಮಾಡಿರೋದು. ನಿಮ್ಮ ಮಗಳು ಜೀವನ ನಾನೇನು ಹಾಳು ಮಾಡೋಕ್ಕೆ ಬಂದಿಲ್ಲ. ಅವಳಾಗವಳೆ ಹಾಳು ಮಾಡ್ಕೊಂಡು ಹೋದ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ ಹೇಳಿ? ಸುಭಾಷು ನನ್ನ ಹಣೆ ಬರದಲ್ಲಿ ಬರ್ದಿದ್ರು, ಅದಕ್ಕೆ ಅವ್ರು ನನ್ನನ್ನು ಮದುವೆ ಆದರು. ಅದರಲ್ಲಿ ನಂದೇನು ತಪ್ಪಿದೆ? ನನಗೇನು ಗೊತ್ತಿತ್ತಾ ಅವ್ರಿಗೆ ಮದುವೆ ಆಗಿತ್ತು ನಿಮ್ಮ ಮಗಳೇ ಅಂತ?
ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಇಷ್ಟೊಂದು ಬಾಯಿ ಮಾಡ್ತೀಯ? ನೀನೇನಾರ ತುಂಬಿದ ಕುಟುಂಬಕ್ಕೆ ಕೊಟ್ಬಿಟ್ಟಿದ್ರೆ ಅವ್ರ ಮನೆಯ ಸರ್ವನಾಶ ಮಾಡ್ಬಿಡ್ತಿದ್ದೆ ನೀನು. ಥೂ, ಹೆಂಗೋ ಮಾತಾಡ್ತಾಳೆ ನೋಡು, ಹೆಂಗೆ ಮಾತಾಡ್ತಾಳೆ. ಏಯ್ ಏನೇ ಮಾಡ್ತೀಯ? ಏನು ಸರಿಯಾಗಿ ಮಾಡ್ಬಿಡ್ತೀನಿ ಅಂದಲ್ಲ, ಏನು ಮಾಡ್ತೀಯ ಅಂತ ಮುಚ್ಕೊಂಡು ಇದ್ರೆ ಸರಿ. ನನ್ನ ಮನೆಗೆ ಬಂದ್ಬಿಟ್ಟು ಬಿಕಾರಿಗಳು ಬಂದಂಗೆ ನನಗೇನೋ ಮಾಡ್ತಾಳಂತೆ.
ಏನು ನಿಮ್ಮನೆ ಅಂತ ಹೇಳ್ತಾ ಇದ್ದೀರಾ? ನಿಮ್ಗೆ ಎಷ್ಟು ಅಧಿಕಾರ ಇದೆಯೋ ನನಗೂ ಅಷ್ಟೇ ಅಧಿಕಾರ ಇದೆ. ಈ ಮನೆ ಮಗಳು ನಾನು. ಜಾಸ್ತಿ ಎಲ್ಲ ನನ್ನ ಹತ್ರ ಮಾತಾಡೋಕೆ ಬರಬೇಡಿ. ನಮ್ಮಮ್ಮ ನೀವು ಹೇಳಿದ್ದೆಲ್ಲ ಕೇಳ್ತಾಳೆ ಅಂತ ನನ್ನ ಹತ್ರ ನಡ್ಸಕ್ಕೆ ಬರ್ತೀರಾ? ಏನಿಲ್ಲ ಆಮೇಲೆ.
ಮುಚ್ಕೊಂಡು ಹೋಗ್ನೆ ಕಂಡಿದ್ದೀನಿ. ಏನು ಕಿತ್ತು ಹಾರಕ್ ಬರ್ತಾಳೆ ಇವಳು. ಬಾಯಿ ಮುಚ್ಕೊಂಡು ಹೋಗು. ಏಯ್ ಏನು ಇಷ್ಟು ವರ್ಷ ಸಂಸಾರ ಮಾಡಿರೋಳು ನಾನೆಲ್ಲಿ? ನನ್ನೆ ಮೊನ್ನೆ ಬಂದ್ಬಿಟ್ಟು ಏನು ಈ ಪಟ್ಟಿ ಬಾಯಿ ಮಾಡ್ತಾ ಇದ್ದೀರಾ? ಗ್ರಾಚಾರ ಬಿಡಿಸ್ಬಿಡ್ತೀನಿ. ಎಷ್ಟೈತಷ್ಟು ನೋಡ್ಕೊಂಡಿದ್ರೆ ಸರಿ. ನಿಮ್ಮ ಸುದ್ದಿಗೆ ನಾನು ಬಂದಿದ್ದೀನ? ಬಂದಿದ್ದೀರ ನಿಮ್ಮ ಸುದ್ದಿಗೆ? ನಿಮ್ಮ ಸುದ್ದಿಗೆ ಬಂದಿಲ್ಲ, ನಿಮ್ಮ ಮಾತಿಗೆ ಬಂದಿಲ್ಲ. ಮುಚ್ಕೊಂಡು ನಿಮ್ಮ ಬದುಕೈತಷ್ಟಷ್ಟು ನೋಡ್ಕೊ ಹೋಗಿಲ್ಲ. ಬಂದೋಳಿ ನನ್ನ ಹತ್ರ ಮಾತಾಡಕ್ಕೆ.
ಏ ಏನು ಹಂಗೆಲ್ಲ ಮಾತಾಡ್ತಾ ಇದ್ರಲ್ಲ? ನಾನು ನಿಮ್ಮ ನಿಮ್ಮ ಮಗಳು ಜೀವನ ಹಾಳು ಮಾಡಿದ್ದೀನಿ ಅದು ಇದು ಅಂತ ನೀವು ನೋಡ್ಕೊಂಡ್ರೆ ನೀವು ನಮ್ಮ ಅಮ್ಮನ ಜೀವನವ ಸರ್ವನಾಶ ಮಾಡಿದ್ದೀರಾ. ಅದಕ್ಕೆ ನಿಮ್ಗೆ ಏನು ಮರ್ಯಾದೆ ಮಾಡಬೇಕು ಅದನ್ನು ಮಾಡಬೇಕಿತ್ತು ನಾವು. ಅದನ್ನು ಬಿಟ್ಟು ನಮ್ಮಮ್ಮ ಎದುರ್ಕೊಂಡು ಬಂದೈತೆ. ಆದರೂ ಎಲ್ಲೋ ಹೊರಗಡೆ ಇಷ್ಟು ದೊಡ್ಡ ಮನೆ ಸೊಸೆಯಾಗಿ ನಮ್ಮಮ್ಮ ಎಲ್ಲೋ ಕೂಲಿ ಮಾಡಿ ಸಾಕೈತೆ ನಮ್ಮನ್ನು. ಅಂಥದ್ರಲ್ಲಿ ಏನು ನಮ್ಮ ಮೇಲೆ ಇಲ್ಲದೆ ಹೇಳ್ತಾ ಇದ್ದೀರಾ ನೋಡಿ. ಇಷ್ಟೆಲ್ಲ ಜಾಸ್ತಿ ಮಾತಾಡಿದ್ರೆ ಸರಿಗಿರಲ್ಲ. ನಮ್ಮಮ್ಮ ನಮ್ಮ ಅಣ್ಣ ಇನ್ಮೇಲೆ ಇದೇ ಮನೇಲಿ ಇರ್ತಾರೆ. ಅವ್ರಿಗೆಲ್ಲ ಹಿಂಗೆ ಕಾಟ ಕೊಟ್ಟರೆ ನಾನು ಸುಮ್ಮನೆ ಇರಲ್ಲ, ಹೇಳ್ತಾ ಇದ್ದೀನಿ.
ಏನ್ ಮಾಡ್ತೀಯ? ಏನೇ ಮಾಡಕ್ಕಾಯ್ತದ ನಿನ್ ಕೈಲಿ? ಏನು ಮಾಡ್ತೀಯ ಅಂತ ಅಂದಿದ್ದೀನಿ ಹೋಗ್ನಿ. ನೀನು ಎಂಥವಳು ಅಂತೆ? ಅಲೇ, ನೀನು ನನ್ನ ಸುಭಾಸನ್ನ ನನ್ನ ಮಗಳಿಂದ ದೂರ ಮಾಡಿ ಅವನು ನಮ್ಮ ಮದುವೆ ಆಗಿದ್ದದು ಅಲ್ದೆಯ ನನಗೆ ನನ್ನ ಹತ್ರನೇ ವಾದ ಮಾಡಕ್ ಬರ್ತಾಯಿದ್ದಿ ನೀನು. ನನ್ನ ಮಗಳು ತಿಂದು ಬಿಸಾಕಿರೋದನ್ನ ನೀನು ತಕೊಂಡಿರೋದು. ಮಗಳು ಬೇಡ ಅಂತ ಕಾಲಾಗ ಒದ್ದಿರೋದನ್ನ ಆಯ್ಕೊಂಡಿರೋಳು ನೀನು. ಅಂಥದ್ರಲ್ಲಿ ನನ್ನ ಹತ್ರನೇ ಬಂದ್ಬಿಟ್ಲಿಲ್ಲಿ ಏಳಕ್ಕೇನೋ ನೀತವ, ಮುಚ್ಕೊಂಡು ಹೋಗು.
ಏನ್ರಿ, ಏನು ನಿಮ್ಮದು ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀರಾ ಯಾಕೆ ಅಂತ? ನೋಡಿ, ನನ್ನ ಹೆಂಡತಿ ಬಗ್ಗೆ ಇನ್ನೊಂದು ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ಏನು ಹಂಗೆಲ್ಲ ಮಾತಾಡ್ತಾ ಇದ್ದೀರಾ ನೀವು? ನಿಮ್ಮ ಮಗಳಿಗೆ ನನ್ನ ಜೊತೆ ಬಾಳುವ ಯೋಗ್ಯತೆ ಇರಲಿಲ್ಲ, ಅದಕ್ಕೆ ತೊಲಗುದ್ಲು. ಅದರಲ್ಲೇನಿದೆ? ಹಾಂ, ನೋಡಿ, ಸರಸ್ವತಿ ಅವ್ರ ಬಗ್ಗೆ ಇನ್ನೊಂದು ಮಾತಾಡಿದ್ರು ನಾನು ಸುಮ್ಮನೆ ಇರಲ್ಲ. ಬಾಯಿ ಮುಚ್ಕೊಂಡಿದ್ರೆ ಸರಿ ಹೋಗುತ್ತೆಲ್ಲ.
ಹಾಂ, ಹೋಗೋಗು ಮುಚ್ಕೊಂಡು. ಕಂಡಿದ್ದೀನಿ. ಓ ಅಕ್ಕ ತಂಗಿ ಇಬ್ರು ಸಿಕ್ಕರು ಅಂತ ಮದುವೆ ಮಾಡ್ಕೊಂಡಿದ್ಯಾ? ನಾನು ನೋಡಿಲ್ವಾ? ನನಗೆ ಗೊತ್ತಿಲ್ವೇ? ಹೋಗು ಹೋಗು.
ನೋಡಿ, ಕರೆಕ್ಟಾಗಿ ಮಾತಾಡೋದು ಕಲ್ತ್ಕೊಳ್ಳಿ ನೀವು. ಏನು ಅಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದ್ದೀರಾ? ನಾಚಿಕೆ ಆಗಬೇಕು ನಿಮಗೆ.
ಏಯ್, ನಂಗ್ಯಾಕೆ ನಾಚಿಕೆ ಆಗ್ಬೇಕು? ನಂಗ್ಯಾಕೆ ನಾಚಿಕೆ ಆಗ್ಬೇಕು ಅಂತ? ನಿನ್ ಗಂಡಂಗೆ ನಾಚಿಕೆ ಆಗ್ಬೇಕು ಅವನಿಗೆ. ನಿಂತಾನಲ್ಲ ಇವನು, ಇವನಿಗೆ ನನ್ನ ಮಗಳು ಭಾಳ ಹಾಳು ಮಾಡ್ದವನಿಗೆ.
ಏನ್ರಿ ಮಾತಾಡ್ತಾ ಇದ್ದೀರಾ? ನಿಮ್ಮ ಮಗಳು ನನ್ನ ಜೀವನ ಹಾಳು ಮಾಡ್ಬಿಟ್ಟು ತೊಲಗುದ್ಲು, ಅವ್ನು ಯಾವನೋ ಕಟ್ಕೊಂಡು ಓಡೋದ್ಲು. ಅಂಥದ್ರಲ್ಲಿ ನನ್ನ ಬಗ್ಗೆ ನೀವು ಮಾತಾಡೋದು? ನಿಮ್ದು ಎಷ್ಟಾಯ್ತು ಅಷ್ಟು ನೋಡ್ಕೊಂಡ್ರೆ ಸರಿ ಹೋಗುತ್ತೆ. ಜಾಸ್ತಿ ಗೀಸ್ತಿ ಮಾತಾಡೋಕೆ ಬಂದರೆ ನೋಡಿ ಆಮೇಲೆ.
ಮುಸ್ಲಿ ಬಾಯಿ ಕಂಡಿದ್ದೀನಿ, ನನ್ನ ಮಗಳೇನು ಓಡೋಗಿಲ್ಲ. ನಿನ್ ಕಾಟ ತಡೆಯಕ್ಕಾಗ್ದೆ, ನಿನ್ ಕಿರುಕುಳ ತಾಳಕ್ಕಾಗ್ದೆ ಹೋಗಿರೋದು.
ಯಪ್ಪ ಯಪ್ಪ ಯಪ್ಪ, ನನ್ನ ಜೀವನದಲ್ಲಿ ನಿಮ್ಮಂಥ ಕೆಟ್ಟ ಜನ ನಾನು ನೋಡೇ ಇಲ್ಲ. ಇಷ್ಟು ಕೆಟ್ಟದಾಗಿ ಇಷ್ಟು ಸುಳ್ಳು ಹೇಳೋ ಜನನ. ಥೂ, ನಾಚಿಕೆ ಆಗಬೇಕು ನಿಮ್ಗೆ ಈ ಥರ ಎಲ್ಲ ಮಾತಾಡೋಕ್ಕೆ. ನಿಮ್ಮ ಮಗಳು ಓಡೋದ್ಲು ಅಂತ ಹೇಳ್ಕೊಳಕ್ಕಾಗ್ದಿರಾ ನನ್ನ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಾ?
ಏಯ್, ತಿರ್ಗವ ನನ್ನ ಮಗಳು ಓಡೋದ್ಲು ಗೀಳೋದ್ಲು ನೋಡು, ಗ್ರಾಚಾರ ಬಿಡಿಸ್ಬಿಡ್ತೀನಿ. ನೆಟ್ಟು ಮಾತಾಡು.
ನೀನು ಅಷ್ಟೇ ನೆಟ್ಟು ಮಾತಾಡಮ್ಮ. ಏನು ಬಾಯೋದಂಗೆ ಮಾತಾಡ್ತೀಯಾ? ಏನು ಅನ್ಕೊಂಡಿದ್ದೆ ನೀನು? ಹಾಂ,
ಬಾಯ ಮುಚ್ಕೊಂಡು ಇರ್ಲಾ ಕಂಡಿದ್ದೀನಿ ಅವ್ನು ಯಾವನು. ಏನು ಬಾಯಿ ಹೋದಂಗೆ ಮಾತಾಡ್ತಾವ ನಂಗೆ ನನ್ನ ಮಗಳ ಬಗ್ಗೆ. ನನ್ನ ಮಗಳು ಕಾಲು ಧೂಳ್ಗೂ ಸಮ ಇಲ್ಲ ಇವಳು ಇಲ್ಲಿ ನಿಂತಿರೋಳು. ಅಂಥದ್ರಲ್ಲಿ ನನ್ನ ಮಗಳ ಬಗ್ಗೆ ಮಾತಾಡ್ತೀರಾ? ಎಷ್ಟು ಧೈರ್ಯ ನಿಮಗೆ? ಹಾಂ.
ಸರಸ್ವತಿ ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮ್ಗೆ ಯಾರಿಗೂ ಇಲ್ಲ. ಅಂಥದ್ರಲ್ಲಿ ಅವ್ರ ಬಗ್ಗೆ ಇಲ್ಲದೆ ಏರಿ ಏನು ಅಷ್ಟು ಕೆಟ್ಟದಾಗಿ ಮಾತಾಡ್ತೀರಾ? ನೋಡಿ, ನೀವೆಲ್ಲ ಸರಿ ಹೋಗಲ್ಲ. ನೆಟ್ಟು ಮಾತಾಡೋದು ಕತ್ಕೊಳ್ಳಿ. ಥೂ, ಎಷ್ಟು ಕೆಟ್ಟು ಕೆಟ್ಟು ಜನ ನೀವು.
ಏನು ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ? ಹಾಂ, ಅಲ್ಲ, ಒಬ್ಬ ಮನೆ ಅಳಿಯ ಅಂತನೂ ಮರ್ಯಾದೆ ಕೊಡ್ದಂಗೆ ಮಾತಾಡ್ತಾ ಇದ್ದೀರಾ ಅವ್ರ ಹತ್ರ. ನಿಮ್ಗೇನು ಅನ್ಸಲ್ವಾ? ಥೂ, ಯಾಕಾದ್ರೂ ಬಂದು ಅಂತ ಇವಾಗ ಅನ್ನಿಸ್ತಿದೆ ನಮಗೆ.
ಅಯ್ಯಯ್ಯೋ, ಮತ್ತೆ ಯಾಕೆ ನೀವು ಇದ್ದೀರಾ ಇಲ್ಲವ ಇಲ್ಲಯ್ಯ ಇನ್ನುವ? ತೊಲಗ್ರಿ ಮನೆಯಿಂದ ಆಚೆಗೆ ತೊಲಗ್ರಿ. ನೀವಿದ್ದಷ್ಟು ನನಗೆ ತಲೆನೋವು ಜಾಸ್ತಿ. ಹೋಗ್ರಿ ಮನೆಯಿಂದ ಆಚೆಗೆ. ನಿಮ್ದು ಯಾಕಿದ್ದೆ ಬಂದು ವಕ್ರಿಸ್ಕೊಂಬಿಟ್ಟು ಹಂಗೆಯ.
ಯಾಕ್ರೆ ಹೋಗ್ತಾರೆ ಅವರು? ಯಾಕೆ ಹೋಗ್ತಾರೆ ಅಂತ? ಅವ್ರು ಎಲ್ಲೂ ಹೋಗಲೇ, ಇದೇ ಮನೇಲಿ ಇರ್ತಾರೆ. ನಿಮ್ಗೇನಾದರೂ ತೊಂದರೆ ಇದ್ದರೆ ನೀವು ಹೋಗ್ತಾ ಇರ್ಬೋದು.
ವಾ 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 ವಾ, ನೋಡವೆ, ನನ್ನನ್ನೇ ಮನೆಯಿಂದ ಆಚೆಗೆ ಹಾಕಕ್ ನಿಂತವನಲ್ಲ ಇವನು. ಇವನು ಅಳಿಯ ಮನೆ ತೊಳಿಯ ಅನ್ನೋದ್ನ ಹಾ ಇವನ್ ನೋಡಿ ಹೇಳಿರ್ಬೇಕು. ಹ್ಞೂ.
ಏನ್ರಿ ಹಿಂಗೆಲ್ಲ ಮಾತಾಡ್ತಾ ಇದ್ರೆ? ನೋಡಿ, ಏನೋ ದೊಡ್ಡವರು ಅಂತ ಮರ್ಯಾದೆ ಕೊಡ್ತಾ ಇದ್ದೀನಿ, ಇನ್ನೂ ಕೆಟ್ಟದಾಗ ಮಾತಾಡ್ಬೇಕಾಗುತ್ತೆ ನಾನು. ಥೂ, ಏನು ಕೆಟ್ಟ ಜನ ನೀವು. ಬಾಬಾ ಬಾಬಾ ಬನ್ನಿ ಬಾಬಾ. ಸರಸ್ವತಿ, ಏನು ಮಾಡ್ತಿದ್ದೀರಾ ಇಲ್ಲಿ ನಿಂತ್ಕೊಂಡು? ಯಾಕೆ ಹಿಂಗೆ ಜಗಳ ಕಾಯ್ತಿದ್ದೀರಾ? ಅವ್ವ ಹೇಳಿಲ್ವಾ? ಬಾಬಾ ಬನ್ನಿ ಬಾಬಾ ನೀವು, ಅವ್ರು ಏನಾರ ಮಾತಾಡ್ಕೊಳ್ಳಿ, ಬನ್ನಿ ಬಾಬಾ.
ಆ ಅಮ್ಮನೇ ಬಾಯಿಗೆ ಬಂದಂಗೆ ಮಾತಾಡ್ತಾವಳೆ, ಒಂಚೂರು ಅವಳಿಗೇನು ಬಾಯಿ ಮೇಲೆ ಇರ್ತಾನೆ ಇಲ್ಲ. ಸುಭಾಷ್ ಅವ್ರಿಗೆ ಪಾಪ ಹೆಂಗೆಂಗೋ ಬೈತಾವಳೆ.
ವಾ ಅಮ್ಮ, ನೀ ಹೋಗೇ ಬರೆ ಅಂತ ಕರಿತಿ, ಎಷ್ಟೇ ದಿಮಾಕು ನಿಂಗೆ.
ಸರಸ್ವತಿ, ಸುಮ್ಮನಿರು. ಬಾಬಾ ನೀವು ಬನ್ನಿ, ಹೇಳ್ತೀನಿ, ಬನ್ನಿ ನೀವು. ಇಲ್ಲ ಬಿಡಿ, ಇವತ್ತು ಇವ್ರಿಗೆ ಯಾಕೋ ದುರಂಕಾರ ಜಾಸ್ತಿ ಆಗಿದೆ.
ಕಣ್ಲೆ, ದುರಂಕಾರ ಜಾಸ್ತಿ ಆಗಿರೋದು ನಂಗಲ್ಲ.
ನಮ್ಮ ಮಾತು ಕೇಳ್ತಿರೋ ಇಲ್ವೋ ಇವಾಗ ನೀವು? ಬನ್ನಿ ಬಾಬಾ, ನೀವು ಬನ್ನಿ, ಬನ್ನಿ ನೀವು ಬನ್ನಿ ಇಲ್ಲಿಂದ. ಏ ಸರಸ್ವತಿ, ನಡಿ ಒಳಗೆ ನಡಿ. ಮಾತಾಡ್ತಾಳೆ ನೋಡಿ ಅಮ್ಮ, ಒಂಚೂರು ಬಾಯಿ ಮೇಲೆ ಇರ್ತಾನೆ ಇಲ್ಲ, ಬಾಯಿಗೆ ಬಂದಂಗೆ ಬೈತಾವಳೆ ಸರಸ್ವತಿ ಅವ್ರಿಗೆ. ಎಷ್ಟು ಧೈರ್ಯ ಅವಳಿಗೆ! ಅವಳ ಮಗಳು ನನ್ನ ಕಿರುಕುಳ ತಾಳಕ್ಕಾಗದೆ ಓಡೋದ್ಲಂತೆ. ಥೂ.
ಈ ಹೋಗ್ಲಾ ಹೋಗ್ಲಾ ಕಂಡಿದ್ದೀನಿ ಅವನು ಯಾವನು ಬಂದ್ಬಿಟ್ಟ ಮಾತಾಡಕ್ಕೆ. ಸೀಮೆಗಿಲ್ದವನು. ನನ್ನ ಹತ್ರ ಇಟ್ಕೊಳಕ್ ಬಂದ್ರೆ ನಾನು ಸುಮ್ಮನೆ ಬಿಡ್ತೀನಿ, ಗ್ರಾಚಾರ ಬಿಡಿಸ್ಬಿಡ್ತೀನಿ. ಹ್ಞೂ, ಏನು ಅನ್ಕೊಂಡವಳು ಕಾಣೆ ಈ ಚಂದ್ರಮ್ಮ ಅಂದ್ರೆ. ಇವನ್ನೆಲ್ಲ ಮನೆಗೆ ಬಿಟ್ಕೊಂಡಿದ್ದೀನಿ ಅಂತ ನನ್ನ ಮೇಲೆ ದಬ್ಬಾಳಿಕೆ ಮಾಡಕ್ ಬರ್ತೀರಾ? ಹ್ಞೂ.
ಸರಿ ಆಯಿತು, ಬರ್ತೀವಿ. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಯಾರಿಗೂ ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಇಷ್ಟ ಆಗಿಲ್ಲ ಅಷ್ಟೊಂದು, ಹಾಗಾಗಿ ಅದನ್ನು ನಿಲ್ಲಿಸ್ಬಿಟ್ಟಿದ್ದೀನಿ. ಇನ್ನು ಮುಂದಕ್ಕೆ ಇದೇ ಸ್ಟೋರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಅಂದರೆ ಶಿವು ಮದುವೆ ಮಾಡೋದು, ಅದಾದಮೇಲೆ ಸರಸ್ವತಿ, ಲಕ್ಷ್ಮಿ, ಸಾರಿ, ಸರಸ್ವತಿ ಮತ್ತು ಸುಭಾಷು, ಲಕ್ಷ್ಮಿ ಮತ್ತು ರಾಹುಲ್, ಇವ್ರ ಬಗ್ಗೆನೇ ಸ್ಟೋರಿ ಮಾಡ್ಕೊಂಡು ಹೋಗ್ತೀನಿ, ಸರಿನಾ? ಓಕೆ, ಬಾಯ್, ಬರ್ತೀನಿ.